ಚೆನ್ನಾಗ್ ಒಂದ್ ಫೋಟೋ ತೆಗಿಲ್ಲ, ಪೋರ್ಟ್ರೇಟ್ ಹಾಕ ಮೊದ್ಲ ಕರ್ಗದನ್ನ.
ಚಲೋ ಬಂತಲ್ಲ? ಏ ಮತ್ತೇನ್ ಗೊತ್ತಾ, ನಿನಗೊಂದು ವಿಷಯ ಹೇಳೋದನ್ನ ಮರ್ತಿದ್ದೆ ಆಕ್ಚುಲಿ.
ಏನು ವಿಷಯ ಹೇಳೋದ್ ಮರ್ತಿ?
ಹಾ,
ಅಂತದೇನ್ ವಿಷಯ ಅದ?
ಏನಂದ್ರೆ ನಾನು ಒಂದ್ ಹುಡ್ಗನ್ ಇಷ್ಟ ಪಡ್ತಾ ಇದ್ದೀನಿ.
ನೀ ಅದು ಯಾರವ್ವ ಮನ್ಮತ?
ಹ್ಮ್ ಹ್ಮ್ ಅದು ಅವನು ಯೂಟ್ಯೂಬ್ ವಿಡಿಯೋಸ್ ಮಾಡ್ತಾನ, ಮತ್ತೆ ಸ್ಟೇಜ್ ಮೇಲೆ ನಾಟಕ ಮಾಡ್ತಾನ, ಭಾಳ ಚಲೋ ಅದಾನ. ಬಟ್ ನಾನು ಅವನನ್ನ ನೋಡಿಲ್ಲ.
ಹ್ಮ್
ಆ್ಯಕ್ಚುಲಿ ನೆಕ್ಸ್ಟ್ ವೀಕು ಮೀಟ್ ಆಗ್ಬೇಕು ಅಂದ್ಕೊಂಡಿದ್ದೀನಿ.
ಹ್ಮ್
ಬಟ್ ಅವ್ನು ನಾನು ತುಂಬ ಇಷ್ಟಪಡ್ತಾ ಇದ್ದೀನಿ. ಮೊನ್ನೆ ನಾನೇ ಪ್ರಪೋಸ್ ಮಾಡಿದೆ ಗೊತ್ತಾ, ಅವನು ಒಪ್ಕೊಂಡಿದ್ದಾನೆ.
ನೀ ಪ್ರಪೋಸ್ ಮಾಡಿದೀಗ?
ಹ್ಮ್
ಹೆಂಗದಾನ, ಚಂದನ?
ಭಾಳ ಚಂದ ಅದಾನ ಗೊತ್ತಾ, ಕ್ಯೂಟ್ ಕ್ಯೂಟಾಗಿ ಗೊಂಬೆ ಥರ ಇದ್ದಾನೆ. ಬಟ್ ಅವನು ಡಬಲ್ ಮೀನಿಂಗ್ ಮಾತಾಡ್ತಾನೆ ಗೊತ್ತಾ, ಅವ್ನು ಡಬಲ್ ಮೀನಿಂಗ್ ಮಾತಾಡೋದು ನನಗೆ ತುಂಬ ಇಷ್ಟ. ಅದು ನೋಡಿ ನನಗೆ ಲವ್ ಆಯ್ತು ಕಣೆ.
ನಾ 3 ಬ್ರೇಕಪ್ ಮಾಡ್ಕೊಂಡ್ ಕೆಲ್ಸ ಮನ್ಯಾಗ ಕುಂತೇನ, ಈಕಿ ಲವ್ ಮಾಡಿ ನನ್ನ ಮುಂದೆ ಚಂದಂಗಿರಾಕೆ.
ಏನು ಯೋಚನೆ ಮಾಡ್ತಿದ್ಯಾ
ಏನಿಲ್ಲಪ್ಪ, ನಾ ಏನ್ ಯೋಚನೆ ಮಾಡತ್ತೀನಿ.
ಮತ್ತೆ? ಅದೇ ಕಣೆ, ಫೋಟೋ ತೋರಿಸ್ತೀನಿ ತಾಳು. ಇಲ್ಲಿದಾನಲ್ಲ ಇವನೇ, ಕಾರಿ ಒಂದೇ ನೋಡಿ, ಚಲೋ ಇದ್ದಾನಾ?
ಚಲೋ ಅದಾನ. ಮುಖಕ್ಕ ಬಣ್ಣ ಹಚ್ತಾನ ಏನ, ಅವಂಗ ದಿನ ಒಂದೊಂದ್ ಹುಡ್ಗ್ಯಾರನ್ ಕರ್ಸ್ತಾನವ, ಎಲ್ಲೆಲ್ಲಿಂದ ಕರ್ಸ್ತಾನೋ ಯಾರಿಗ್ ಗೊತ್ತ.
ಅದು ಯೂಟ್ಯೂಬ್ ಕಣೆ, ವಿಡಿಯೋ ಮಾಡೋದಕ್ಕೆ ಅಫ್ಕೋರ್ಸ್ ಹುಡ್ಗಿರ್ ಬೇಕಾಗ್ತಾರೆ, ಅದ್ರಲ್ಲಿ ಕರೆಸ್ತಾನೆ, ಅದ್ರಲ್ಲಿ ಏನಿದೆ?
ಹೌದಮ್ಮ, ಹೌದು, ನನ್ಗ ಅದ್ ಗೊತ್ತೈತಿ. ನೀ ಏನ್ ಹೊಸ್ದಾಗ್ ಹೇಳಾಕತ್ತಿ ಅದನ್ನ. ಹುಡ್ಗಿಯರ್ನ ಕರೆಸಿದಾಗ ಎಲ್ಲೆಲ್ಲಿ ಮುಟ್ತಾನೋ ಏನೇನ್ ಮಾಡ್ತಾನೋ ಯಾರಿಗ್ ಗೊತ್ತ. ಇನ್ನೊಂದ ಬಣ್ಣ ಹಚ್ಚಾರ್ನ ಒಟ್ಟ ನಂಬಕ್ ಹೋಗ್ಬಾರ್ದ, ಪಕ್ಕಾ ಮೂಳ್ಗಳವ್ರ.
ಏ ಆ ಥರ ಇಲ್ಲ, ನನ್ಗೆ ಅವನ ಮೇಲೆ ನಂಬಿಕೆ ಇದೆ. ಅವ್ನ ನಂಬಿಕೆ ಬಂದಿದ್ದಕ್ಕೆ
ನನಗ ಗೊತ್ತೈತಿ ಅದ್ರ ಬಗ್ಗೆ, ನಿನಗ ಅಷ್ಟ್ ಗೊತ್ತಿಲ್ಲ. ಏನ ಬೆಂಗ್ಳೂರ್ಗ್ ಹೋದಾಕೆ ಅದಿ ನೀನ, ನಿನಗ ಅಷ್ಟ್ ತಿಳುವಳಿಕೆ ಇಲ್ಲ. ನಾ ಹೇಳತನ ಕೇಳ, ಎಲ್ಲಾರು ನಂಬಿರ ಈ ಯೂಟ್ಯೂಬ್ದಾಗ ಆಕ್ಟಿಂಗ್ ಮಾಡೋರ್ನ ಯಾವತ್ತೂ ನಂಬಾರ್ದ. ಏನ ಅವ್ರಷ್ಟು ಕೆಟ್ಟ ಯಾರು ಇರುದಿಲ್ಲ, ಅವ್ರಷ್ಟು ಹೊಲ್ಸ ಯಾರು ಇರುದಿಲ್ಲ. ಏನಂತ ತಿಳ್ಕೊಂಡಿದೀನಿ ಕಲಾವಿದರನಂತಂದ್ರ? ನಿನ್ ಮುಂದ್ ನಿನ್ನಂತೆ ಮಾತಾಡ್ತಾರ, ನನ್ ಮುಂದ್ ನನ್ನಂತೆ ಮಾತಾಡ್ತಾರ. ಈಗ ನಾನ ಫೋನ್ ಹಚ್ಕೆಸ ನಾನ ಪ್ರಪೋಸ್ ಮಾಡಿದ್ರ ನನಗೂ ಹ್ಞೂ ಅಂತಾನ.
ಅವ್ನು ನಾನು ಆ ಥರ ಇಲ್ಲ ಕಣೆ.
ನಾ ಹೇಳೋದ ಕೇಳ, ನಿನ್ಗ ಇವೆಲ್ಲ ಸೂಟ್ ಆಗಂಗಿಲ್ಲ. ಕಲಾವಿದರನ್ನ ನಂಬಕ್ ಹೋಗ್ಬಾರ್ದು ಫಸ್ಟ್ ಆಫ್ ಆಲ್. ಕಲಾವಿದರಷ್ಟು ಕೆಟ್ಟ ಯಾರು ಇರೋದಿಲ್ಲ. ನೋಡ್ ಮಾಲಾ, ನಾ ಹೇಳೋದ್ ಕೇಳ. ಏನ ಯೂಟ್ಯೂಬ್ ಆಕ್ಟರ್ ಏನ್ ಮಾಡ್ತಾರ ಗೊತ್ತೈತಿ? ಅದೇನೋ ಅಂತಾರಲ್ಲ, ಡೇಟಿಂಗ್ ಮಾಡ್ತಾರ, ಕರ್ಕೊಂಡ್ ಚಾಟಿಂಗ್ ಮಾಡ್ತಾರ, ಏನ್ ಬೇಕ್ ಬೇಡದೆಲ್ಲಾ ಮಾಡ್ತಾರ. ಲಾಸ್ಟಿಕ ಜೊತೆಗಿರೋದನ್ನ ವಿಡಿಯೋ ಮಾಡ್ಕೊಂಡ್ ಕ್ಯಾಸ ವೈರಲ್ ಮಾಡ್ತಾರ, ಇಲ್ಲ ಅಂತಂದ್ರ ವೈರಲ್ ಮಾಡ್ತಾನ ಅಂತ ಹೇಳಿ ಬ್ಲಾಕ್ ಮೇಲ್ ಮಾಡ್ತಾರ.
ನೋಡು, ಎಲ್ಲರೂ ಒಂದೇ ಥರ ಇರಲ್ಲ. ನನಗೆ ನಾನೇ ಅವನಿಗೆ ಪ್ರಪೋಸ್ ಮಾಡಿದ್ದೆ, ಅವನೇ ನನ್ನ ಹಿಂದೆ ಬಿದ್ದಿಲ್ಲ.
ನೀನ್ ಮಾಡ್ಲಿ ಬಿಡ್ಲಿ, ಹುಡ್ಗ್ಯಾರ್ನ ನೋಡಿದ್ರ ಹುಡುಗರ್ ಐತ್ಲಾ, ಫಸ್ಟ್ ಆಫ್ ಆಲ್ ಐತ್ಲಾ, ಈ ಕಲಾವಿದರ್ ಮಾಡೋ ಕೆಲ್ಸಾನ ಅದ.
ಸರಿ ಆಯ್ತು, ಇವಾಗ ನಾನು ಏನು ಮಾಡ್ಬೇಕು ಹೇಳು?
ಏನು ಮಾಡ್ಬೇಡ, ಅವ್ನ್ ಫೋನ್ ಹಚ್ಚಿ ಹೇಳ, ನನ್ಗೆ ಆಗೋಂಗಿಲ್ಲ, ನನ್ನಷ್ಟಕ್ಕೆ ನನ್ಗೆ ಇರ್ತೇನೆ, ನಿಮ್ಮಷ್ಟಕ್ಕೆ ನೀವ್ ಇರ್ರಿ, ನನ್ಗೆ ಫೋನ್ ಗೀನ್ ಹಚ್ಚಾಕ್ ಹೋಗ್ಬೇಡ್ರಿ ಅಂತ ಹೇಳ ಅವಂಗ. ಎಂತ ಚಂದ ಜೀವನ ಅದಿ, ಕೊಟ್ಟ್ಯಾದಿ ಪತ್ತೆ ಅದಿ, ನಿನಗೇನ್ ಕಡಿಮೆ ಇಲ್ಲ ಏನ? ನಿನ್ ರೊಕ್ಕಕ್ಕೋಸ್ಕರ ನಾಳೆ ಐತ್ಲಾ ಅಂತ ಇಂಥ ವಿಡಿಯೋಗಳನ್ನೆಲ್ಲ ಇದನ್ನ ಮಾಡ್ಕೊಂಡ್ ಕ್ಯಾಸ ಬ್ಲಾಕ್ ಮೇಲ್ ಮಾಡಿದ್ರ ಏನ್ ಮಾಡ್ತಿ?
ಬಟ್ಟು ಅವನನ್ನು ನೋಡಿದ್ರೆ ಆ ಥರ ಅನ್ಸಲ್ಲ ಕಣೆ, ಅವ್ನು ತುಂಬ ಒಳ್ಳೆ ಹುಡುಗ ಇದ್ದಾನೆ.
ನಾ ಹೇಳಾತೇನಿಲ್ಲ, ಬಣ್ಣ ಹಚ್ಚೋರವ್ರ ತಾಸ್ಗೆಮ್ ಗಳಿಗೆಮ್ ಚೇಂಜ್ ಮಾಡ್ತಾರವ್ರ, ಅರ್ಥ ಮಾಡ್ಕೋ.
ಇವಾಗ ನಾನು ನೀನು ನನಗೆ ಇಷ್ಟ ಇಲ್ಲ ಅಂತ ಹೇಳ್ಬಿಡ್ಲಾ?
ಹಂಗೆಲ್ಲ ಏನ್ ಹೇಳಕ್ ಹೋಗ್ಬೇಡ. ನನ್ಗ ಆಗಂಗಿಲ್ರಿ, ನಮ್ಮ ಮನ್ಯಾಗ ಮದ್ವಿ ಬ್ಯಾರೆದಾರ್ ನೋಡ್ ಕ್ಯಾಸ್ ಮದ್ವಿ ಮಾಡ್ತಾರ, ನಮ್ಗೆ ಇವೆಲ್ಲ ಲವ್ ಎಲ್ಲ ಸೆಟ್ ಆಗಂಗಿಲ್ಲ ಅಂತ ಹೇಳವಂಗ. ಹೇಳಿ ಕ್ಯಾಸ ಚಂದಂಗಿರ್.
ಬಟ್ಟು ಪಾಪ ಅನ್ಸುತ್ತೆ ಗೊತ್ತಾ.
ಹೇಳಿದಷ್ಟ ಕೇಳ.
ಸರಿ ಆಯಿತು.
ಹ್ಮ್.
ನಮ್ಮ ಹುಡುಗಿ ಫೋನ್ ಹಚ್ಚು. ಹಲೋ.
ಹಲೋ,
ಹಾಂ ಹೇಳು.
ಏನು ಮಾಡ್ತಾ ಇದ್ದೀರಾ?
ಏನಿಲ್ಲ, ಅದೇ ಶೂಟಿಂಗ್ ಕರೆದಿದ್ರೆ ನಾನು ಸ್ವಲ್ಪ ಮೂಡ್ ಸರಿ ಇದ್ದಿಲ್ಲ, ಅದಕ್ಕೆ ಇಲ್ಲೇ ಬಂದು ಕುತ್ಕೊಂಡಿದ್ದೆ.
ಊಟ
ಹ್ಞೂ
ಊಟ ಆಯ್ತಾ?
ಊಟ ಆಯ್ತು, ನಿಂದು?
ಹ್ಞೂ ಆಯಿತು. ಆ್ಯಕ್ಚುಲಿ ನಾನು ನಿಮ್ಮ ಜೊತೆ ಒಂದು ವಿಷಯ ಮಾತಾಡಬೇಕಿತ್ತು.
ನನ್ನ ಜೊತೆ ಒಂದು ವಿಷಯ ಮಾತಾಡ್ಬೇಕು.
ಹ್ಞೂ.
ಏನ್ಲೇ ಅದು ಮಧ್ಯಾಹ್ನ ಮಧ್ಯಾಹ್ನ ಫೋನ್ ಹಚ್ಚಿ?
ನನಗೆ ನಿಮ್ಮನ್ನು ಇಷ್ಟಪಡೋಕ್ಕಾಗಲ್ಲ.
ಮಲಶ್ರೀ ಏನು ಮಾತಾಡತ್ತಿ?
ಹಾಂ, ನಿಜನೇ ಮಾತಾಡ್ತಾ ಇದ್ದೀನಿ. ಯಾಕೋ ನನಗೆ ಬೇಡ ಅಂತ ಅನ್ನಿಸ್ತಾ ಇದೆ. ಯಾಕಂದರೆ ನೀವು ಬೇರೆ ಆರ್ಟಿಸ್ಟ್ ಅಲ್ಲ. ಸೊ ಆರ್ಟಿಸ್ಟ್ ಅಂದರೆ ಹೆಂಗಿರುತ್ತಂದರೆ, ಇವಾಗ ಗಂಟೆಗೆ ಒಂದೊಂದು ಬಟ್ಟೆ ಚೇಂಜ್ ಮಾಡ್ತಾರಲ್ಲ, ಆ ಥರ ಹುಡುಗಿರ್ನ ಚೇಂಜ್ ಮಾಡ್ತಾ ಇರ್ತೀರಾ, ಮತ್ತು ಹುಡುಗಿರ್ನ ಹೆಂಗೆ ಬೇಕಾದ್ರೂ ಯೂಸ್ ಮಾಡ್ಕೋತೀರಾ. ಸೊ ಅದಕ್ಕೆ ನಂಗೆ ಬೇಡ ಅಂತ ಅನ್ನಿಸ್ತಾ ಇದೆ.
ಅಲ್ಲ, ಯಾರೋ ಒಬ್ಬರು ತಪ್ಪು ಮಾಡ್ತಾರಂತ ನಾನು ಆ ಥರ ತಪ್ಪು ಮಾಡ್ತೇನೆ ಅಂತ ಅನ್ಕೊಂಡು.
ಹೇಳೋಕ್ಕಾಗಲ್ಲ ಅಲ್ವಾ? ಈ ಟೈಮಲ್ಲಿ ಯಾವ ಹುಡ್ಗನೂ ಕೂಡ ನಂಬೋಕ್ಕಾಗಲ್ಲ, ಯಾವ ಟೈಮಲ್ಲಿ ಹೆಂಗೆ ಚೇಂಜ್ ಆಗ್ತಾರೆ ಅಂತ ಹೇಳೋಕ್ಕಾಗಲ್ಲ ಅಲ್ವಾ? ಸೊ ಇವಾಗ ಓಕೆ ಫೈನ್, ನೀವು ಕರೆಕ್ಟಾಗಿರ್ಬೋದು. ಆಮೇಲೆ ನಮ್ಮ ಲವ್ ಅಕ್ಸೆಪ್ಟ್ ಮಾಡ್ಕೊಂಡಾದ್ಮೇಲೆ ಸ್ವಲ್ಪ ದಿನ ಆದಮೇಲೆ ನೀವು ಕೂಡ ಅದೇ ಥರ ಚೇಂಜ್ ಆಗ್ಬೋದಲ್ವಾ? ನಾನು ಕೂಡ ಬೋರ್ ಆಗ್ಬೋದಲ್ವಾ? ಸೊ ಬೇಡ ಅಂತ ಅನ್ನಿಸ್ತಾ ಇದೆ. ಯಾಕಂದರೆ ಆ್ಯಕ್ಚುಲಿ ಇವಾಗ ನೀವು ಆರ್ಟಿಸ್ಟು, ತುಂಬ ಜನ ಹುಡುಗಿರ್ನ ನೋಡಿರ್ತೀರಾ. ಸೊ ಎಲ್ಲೋ ಒಂದು ಕಡೆ ನನ್ನ ಮೇಲೆ ಪ್ರೀತಿ ಕಡಿಮೆ ಆಗ್ಬೋದು.
ಹ್ಞೂ ಅಲ್ಲ,
ಸೊ ಅದೆಲ್ಲ ಯಾಕೆ ಬೇಕು ಹೇಳ್ರಿ? ಮತ್ತು ಆರ್ಟಿಸ್ಟ್ ಲೈಫೇ ಹಿಂಗೆ ಅಲ್ವಾ, ಎಲ್ಲರೂ ನೋಡ್ಬಿಟ್ಟಿರ್ತೀರಾ.
ನಾನು ಪ್ರತಿದಿನ ಒಂದೊಂದು ಹುಡುಗಿ ನನ್ನ ಜೊತೆ ಆ್ಯಕ್ಟಿಂಗ್ ಮಾಡಕ್ಕೆ ಬರ್ತಾರೆ, ಡ್ರಾಮಾನು ಮಾಡಕ್ಕೆ ಹೋಗ್ತೀನಿ. ನಾನು ಹಂಗೆ ಮಾಡ್ಬೇಕಾಗಿದ್ರೆ ಅಲ್ಲೇ ಮಾಡ್ತಿದ್ನಲ್ಲ, ಇಲ್ಲಿ ಯಾಕೆ ಮಾಡ್ತಿದ್ನಿ?
ಅದನ್ನೇ ನಾನು ಹೇಳ್ತಾ ಇದ್ದೀನಲ್ವಾ ಇವಾಗ, ಅದನ್ನ ನಾನು ಹೇಳ್ತಾ ಇದ್ದೀನಿ. ನೀವು ಆ್ಯಕ್ಟರು, ಎಲ್ಲ ಹುಡುಗಿರ ಜೊತೆನೂ ಯಾಕೆಂತಾರೆ ಅಫ್ಕೋರ್ಸ್ ಅಟ್ರಾಕ್ಷನ್ ಆಗಿರುತ್ತೆ. ಸೊ ಸುಮ್ಮನೆ ಅದೆಲ್ಲ ಬೇಡ ಅಂತ ಅಷ್ಟೆ.
ಅಲ್ಲ, ಮನಸ್ಸಿಂದ ಹೇಳಕತ್ತೆ ನಾ?
ಮನಸ್ಸಿಂದನೇ ಹೇಳಕತ್ತೀನಿ, ಅದ್ರಲ್ಲೇನಿದೆ?
ಆಯ್ತು, ನಿನ್ನ ದೃಷ್ಟಿಯಾಗ ಕಲಾವಿದ್ರಂದ್ರೆ ಚಿಪ್ಪಾಡಿ, ಕಲಾವಿದ್ರಂದ್ರೆ ಥರ್ಡ್ ಕ್ಲಾಸ್, ಅಡ್ಡಿಲ್ಲ.
ಹುಡುಗಿರ್ನ ಹೆಂಗ್ ಬೇಕಾದ್ರೆ ಯೂಸ್ ಮಾಡ್ಕೊಂತಾರೆ, ಯೂಸ್ ಮಾಡ್ಕೊಂಡು ದುಡ್ಡು ಮಾಡ್ಕೋತಾರೆ, ಆರಾಮ್ಸೆ ದುಡ್ಡು ಮಾಡ್ಕೋತಾರೆ. ಯಾಕಂತಂದ್ರೆ ಕಲಾವಿದ್ರಿಗೆ ನಾನ್ ಅನ್ಕೊಂಡಂಗೆ ನಾಟಕ ಎಲ್ಲ ಮಾಡ್ತಿರ್ತಾರೆ, ಅವ್ರಿಗೆ ಅನ್ಕೊಂಡಷ್ಟು ಅಮೌಂಟು ಬರಲ್ಲ. ಸೊ ಅವ್ರ ಜೀವನ ಸಾಗಿಸ್ಬೇಕಲ್ವಾ? ಸೊ ಈ ತರ ಕೂಡ ಮಾಡ್ಬೋದು.
ಏಯ್
ನಾನು ಪರ್ಟಿಕ್ಯುಲರ್ ಆಗಿ ನಾನು ನಿಮ್ಗೆ ಅಂತ ಹೇಳ್ತಾ ಇಲ್ಲ, ಕೆಲವೊಬ್ರು ಇರ್ತಾರೆ. ಸೊ ಅದ್ರಲ್ಲಿ ನೀವು ಕೂಡ ಆರ್ಟಿಸ್ಟ್ ಅಲ್ವಾ? ಸೊ ಆರ್ಟಿಸ್ಟ್ನ ನಾನು ಹೆಂಗ್ ನಂಬ್ಲಿ ಹೇಳಿ?
ಕರೆಕ್ಟ್, ನೀನು ಹೇಳೋದು ಕರೆಕ್ಟ್. ಅವತ್ತ ಆ ಮಾತು ಹೇಳಿದ್ ನಾನು ನಿನಗೆ, ಬೇಡ ನಾನೊಬ್ಬ ನಾಟಕ ಮಾಡ್ತಾನೆ, ನಾನೊಬ್ಬ ಯೂಟ್ಯೂಬರ್ ಅದನ್ನ, ನನಗೆ ನಿನಗೆ ಸೆಟ್ ಆಗೋದಿಲ್ಲ ಅಂತೇಳಿ. ಆದ್ರೆ ನೀ ಏನಂದಿ, ನನ್ನ ಕೈ ಬಿಡಬೇಡ, ನಾ ಮದುವೆ ಅಂತ ಆದ್ರೆ ನಿನ್ನ ಆಗ್ತಾನ, ಪ್ಲೀಸ್ ನನಗೆ ನಿನ್ನ ಬಿಟ್ಟು ನನಗೆ ಬದುಕಾಕಾಗಲ್ಲ ಅಂತ ಹೇಳಿ. ಆದ್ರೆ ಇವತ್ತು ಒಳ್ಳೆ ಬಹುಮಾನ ಕೊಟ್ಟು, ಒಳ್ಳೆ ಬಹುಮಾನ ಕೊಟ್ಟು ಇವತ್ತು.
ಹೌದು. ಆ
ಆದ್ರೆ ಒಬ್ಬ ಕಲಾವಿದ ಆಗಿ ನಾನು ಈ ಥರ ನಿನ್ನ ದೃಷ್ಟಿಯಾಗ ನನಗೆ ಬೇರೆ ಏನಾದರೂ ಒಂದೊಂದು ಬಿರುದು ಕೊಟ್ಟಿದ್ರೆ ನಾನು ಎಷ್ಟೋ ಖುಷಿ ಪಡೆ. ಆದ್ರೆ ಒಬ್ಬ ಆರ್ಟಿಸ್ಟ್ ಆಗಿ ಥರ್ಡ್ ಕ್ಲಾಸ್ ಸೆಲೆಬ್ರಿಟಿ ನಂಬಾರ್ದು. ಆಯಿತು, ಯಾವತ್ತೂ ನನಗೆ ಫೋನ್ ಹಚ್ಚಕ್ಕೆ ಹೋಗ್ಬೇಡ. Good bye.
ಸರಿ, ನನ್ಗೆ ಯಾಕೋ ಮೂಡ್ ಸರಿ ಇಲ್ಲ, ನಾನು ಹೋಗ್ತೀನಿ, ಬಾಯ್.
ಹೋಗ್ ಹೋಗ, ನಿಂದ್ ಯಾಕ್ ಮೂಡ್ ಸರಿ ಇಲ್ಲ ಅನ್ನೋದ್ ನನಗ್ ಗೊತ್ತೈತಿ. ಅಲ್ಲ, ನನ್ನ ಮುಂದನ ನಾ ಮೂರ್ ಜನ ಹುಡುಗರ್ನ ಲವ್ ಮಾಡಿ ಬ್ರೇಕಪ್ ಆಗಿ ಏನೆಲ್ಲ ಆಗಿ ನಾ ಮನಸ್ಸೋತ್ ಮನ್ಯಾಗ ಕುಂತನ, ಈಕಿ ನನ್ನ ಮುಂದನ ಹುಡುಗ ಚಲೋ ಅದಾನ, ನಾ ಲವ್ ಮಾಡ್ತೇನ, ಯೂಟ್ಯೂಬ್ ಆಕ್ಟರ್ ಅದಾನ ಅಂತ ಹೇಳ್ತಿ. ನನ್ ಲೈಫ್ದಾಗ ನಾ ಮುಂದ್ ಹೋಗ್ತೇನೋ ಇಲ್ಲೋ ಗೊತ್ತಿಲ್ಲ, ಅಂದ್ರ ನೀ ಮಾತ್ರ ಮುಂದ್ ಹೋಗ್ ಕುಡ್ದ ಹೋಗಾಕ ನಾ ಬಿಡುದೂನು ಇಲ್ಲ.
ನಾ ಏನೋ ತಿಳ್ಕೊಂಡಿದ್ದೀನಿ ಮಲಾಶ್ರೀ ಅಂದ್ರೆ ಹಂಗೆ ಹಿಂಗೆ ಅಂತೇಳಿ. ನನ್ನ ಬಗ್ಗೆ ಅಲ್ಲಿ ನಡೀತಿತ್ತಾದ್ರೆ ನನಗೊಂದು ತುತ್ತು ಕೂಳು ಹಾಕೋಕು ನನ್ನ ಕಲೆ ಛೇ ಬೇಡ. ಒಬ್ಬರನ್ನ ನಗಸಕ್ಕೆ ಹೋಗಿ ಒಬ್ಬರ ಮುಂದೆ ಬಣ್ಣ ಹಚ್ಚಿ ಒಬ್ಬ ಕಲಾವಿದ ಆಗೋ ಬದಲಿ ಎಲ್ಲರೂ ಹೋಗಿ ಭಿಕ್ಷಾ ಬೇಡಿ ಜೀವನ ಮಾಡಿದ್ರೆ ನನ್ನ ಜೀವನದಾಗ ಯಾಕೆ ಮಾಡಬಾರ್ದು, ನನ್ನ ಜೀವನದಾಗ ಯಾಕೆ ಮಾಡೋದಿಲ್ಲ ನಾ. ಸಾಕಿದೆ ಆ್ಯಕ್ಟಿಂಗ್ ನನಗೆ.
ಏ ಯಾಕೋ ಇಲ್ಯಾಕ್ ಬಂದ್ ಕೂತಿದ್ದೆ? 2 ದಿವ್ಸ ಆತ ಹುಡ್ಕಾಡತ್ತೇವೆ, ಶೂಟಿಂಗ್ಗೂ ಬಂದಿಲ್ಲಲ್ಲ.
ಬರ್ರಿ ನಾ ಕೂತು ಕೂತು ಅಕ್ಕ. ಅಕ್ಕ, ಇನ್ಮ್ಯಾಲ ಶೂಟಿಂಗ್ ನಾ ಬರೋದಿಲ್ಲ
ಏನ್ ಹೇಳ್ತೀನಿ, ಶೂಟಿಂಗ್ ಬರೋದಿಲ್ಲ ಅಂತದೇನಾಗೈತಿ?
ಅಕ್ಕ. ಬೇಡಕ್ಕ ಮತ್ತು ಮಣ ನನಗೆ ಯಾಕೋ ಮೂಡಿಲ್ಲ, ನೀವು ಶೂಟಿಂಗ್ ಮಾಡ್ಕೊಂಬಿಡ್ರಿ.
ಏನಾಗೈತಿ?
ಇಲ್ಲ ನಾ ಅದು ಮಾಲಾಶ್ರೀ ಏನು ಭಾಳ ಮನಸ್ಸಿಗೆ ಹತ್ಕೊಂಡಿದ್ನಿ.
ಯಾವ ಮಾಲಾಶ್ರೀ? ಆ ಶೂಟಿಂಗ್ದಾಗ ಇದು ನಿನಗೆ ಫೋನ್ ಬರ್ತಿತ್ತದ? ಹಾ, ಏನಾತ?
ಹೌದಣ್ಣ.
ನಿನ್ನ
ಅಂದ್ರೆ ಏನಾಗಿತ್ತು ಅಂದ್ರೆ ಅಣ್ಣ, ಆಕೆಯಾಗಿ ಪ್ರಪೋಸ್ ಹೊಡೆದಿಲ್ಲ, ಯಾಕೆ ನಾನು ಲವ್ ಮಾಡತ್ತೀನಿ.
ಹಾಂ
ನಂತರ ನಿಮ್ಮ ಕಲಾವಿದ್ರು ಸರಿ ಇರೋದಿಲ್ಲ, ನೀವು ಆರ್ಟಿಸ್ಟ್ಗಳು ಹಂಗೆ ಮಾಡ್ತೀರಿ, ಸೆಲೆಬ್ರಿಟಿ ಸರಿ ಇರೋಲ್ಲ, ಯಾರನ್ನೂ ನಂಬಾರ್ದು ಅಂತೇಳಿ ಅದಕ್ಕಾಗಿ ನಾನು ಕಲೆನ ಬಿಡ್ಬೇಕು ಮಾಡಿದೆ ನಾನು.
ಬಿಡು ಬಿಡು ಬಿಡು,
ಕಲೆ ಬಿಡ್ಬೇಕನ್ನತಿದಿ?
ಬಿಟ್ಟು ಬಿಡು.
ನಿನ್ನ ಕಲೆ ಅಂದ್ರೆ ಎಷ್ಟ್ ಇಷ್ಟ ಅನ್ನೋದು ಗೊತ್ತಿದ್ದಿಲ್ಲ ನಿನಗ? ಅಂತ ಕಲೆನ್ ಬಿಡ್ತೀನಿ, ಅಂತ ಕಲೆನ್ ತ್ಯಾಗ ಮಾಡಕತ್ತಿದೀನಿ, ಹುಚ್ಚಿಡ್ದೈತಿ ನಿಂಗ.
ಅಕ್ಕ, ನಾವು ಪಾತ್ರದಾಗ ಸುಳಿ ಪಾತ್ರ ಮಾಡ್ತೇವೆ, ಬಟ್ ನಿಜ ಜೀವನದಾಗ ನಮ್ಮ ಸುಳ್ಳು ಅಂತ ತಿಳ್ಕೊ ಈ ಜನದ ಮುಂದೆ ನಾವು ಎಂಥ ಕಲೆ ಮಾಡಿದ್ರು ಏನು ಚಂದ
ಏಯ್ ನಾವು ಸುಳ್ಯಾರು, ನಾವು ಕಲಾವಿದ್ರು ಸುಳ್ಯಾರ ನಾವ.
ಏಯ್ ಏಯ್ ಏನ್ ಮಾತಾಡತ್ತೀರಿ ನೀವು ಇಬ್ರು?
ಏಯ್ ನೀ ಕಪ್ಕೊಂಡ್ರೆ ನಿನಗೆ ತಿಳಿಯಂಗಿಲ್ಲದ, ನಾವು ಕಲಾವಿದ್ರು ಸುಳ್ಯಾರ ನೋಡು ಮುಂದೆ ನಿನ್ನ.
ಹಂಗಂದ್ರೆ ನಾ ಸುಳಿ ಪಾತ್ರ ಮಾಡ್ತೇನಂತಂದ್ರ ನಾ ಸುಳಿ?
ಹೌದು, ಆಕೆ ಸುಳಿ ಪಾತ್ರ ಮಾಡ್ಲಿ ಅಂದ್ರೆ ಸುಳ್ಯಾಕೆ. ಇವ ಏನಾರ ಒಂದು ಸ್ವಲ್ಪ ಬಂಡಲ್ ಪಾತ್ರ ಮಾಡಿದ್ರೆ ಇವ್ ಬಂಡಲ್ ಸುಳಿ ಮಗನ ಇವ. ನಾ ದೋ ನಂಬರ್ ಪಾತ್ರ ಮಾಡಿ ನಾನು ದೋ ನಂಬರ್ ಸುಳಿ ಮಗ.
ಈಗ ಹೇಳ ಹೇಳ, ನನ್ನ ತಮ್ಮ ಉತ್ತರ ಕೊಡಿದಕ್ಕ.
ಇಲ್ಲಕ್ಕ.
ಏಯ್ ಭಾಳ ಮಾತಾಡಕ್ ಹೋಗ್ಬೇಡ.
ಶೂಟಿಂಗ್
ನಿನ್ನಂಥ ಮಾಲಾಶ್ರೀಗಳನ್ನ ನಿನ್ನಂಥವ್ರನ್ನ ಭಾಳ ಮಂದಿ ನೋಡಿನ.
ಇಲ್ಲ, ಶೂಟಿಂಗ್ದಾಗ ನೀವು ಪ್ರೀತಿ ತೋರಿಸ್ರಿ, ಬ್ಯಾಡ ಯಾಕೋ ನಾ ಶೂಟಿಂಗ್ ಗಿಟಿಂಗ್
ಹಂಗಲ್ಲ, ಒಂದು ಹೆಣ್ಣಿನ ಸಂಬಂಧ ಸರಸ್ವತಿ ಮ್ಯಾಲ ತಲೆ ಮ್ಯಾಲ ಕಾಲಿಡ್ತಾನೆ ಚಿಪ್ಪಾಡ್ ಹಿಡಿಸಿ ಮಗ ಅಂದ್ರೆ. ಏಯ್
ನಿನಗ ಕಲೆ ಅಂದ್ರೆ ಏನ್ ಅನ್ನೋದು ಗೊತ್ತೈತಿ ತಮ್ಮ? ಕಲೆ ಅಂದ್ರೆ ಒಂದು ತಾಯಿ, ತಾಯಿ ಇದ್ದಂಗ.
ಗೊತ್ತೈತೆ ಅವಾಗ.
ಆ ನಿನಗ ಪ್ರೀತಿಗಿಂತ, ನಿನಗ ಆ ತಾಯಿಗಿಂತ ನಿನ್ನ ಪ್ರೀತಿನ ಹೆಚ್ಚಾತಲ್ಲ.
ಏ ಹೆಚ್ಚಾತ್ಲ ಹೆಚ್ಚಾತ್, ಆಗ್ಲಿ ಆಗ್ಲಿ ಆಗ್ಲಿ.
ಆ
ನಾನು ಏನೋ ಅಣ್ಣ, ನಾ ಭಾಳ ಮನ್ಸು ಕೊಟ್ಟಿದ್ನಿ ನನಗೆ ಆಕೆ ಅಷ್ಟೆ.
ನೋಡಿಲಿ, ಎಂದೂ ಕೈ ಕೊಡಲಾರ್ದಂಥ ಸರಸ್ವತಿ ಮ್ಯಾಲ ಕಾಲಿಟ್ಟ ದಿನ 10 ಮಂದಿ ಕೈ ಕೊಡುವಂಥ ಹುಡುಗ್ಯಾರ ಬೆನ್ನ ಹತ್ತ ನೀವು. ಇವ್ ಹುಚ್ಚುಳಿ ಮಗ ಇವ. ನಾ ನಿನ್ಗೇನು ಹೇಳಿನ ಮೊನ್ನೆ ಇವು ಡಿಮ್ರನ್ನ ಏನು ಹೇಳಿ ನಿನಗೆ ನಾನು?
ಹಾ
ಏನೋ ಒಂದು ತಲ್ಯಾಗ ಹೊಕ್ಕತ್ತಿದಕ್ಕೆ ದೆವ್ವ ಅಂತ ಹೇಳಿ ಹೇಳಿನಿಲ್ಲ ನಿನಗನ.
ನಮಗ ಅರ್ಥನ ಆಗಿರ್ಕಿಲ್ಲ ಇಷ್ಟು ನೀ ತಲೆ ಕಟ್ಕೊಂಡಿ ಅಂತ.
ಏಯ್ ಸರಸ್ವತಿ ಮುಂದೆ ಒಂದು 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 ಕಾಲಾಗಿನ ಮಣ್ಣು ಅಲ್ಲಕ್ಕೆ ಯಾವಕ್ಕಿದ್ರು.
ಆದ್ರೂ ಆಕಿನ ಬಿಟ್ಟು ಬದುಕೋ ಶಕ್ತಿ ಇಲ್ಲ ನನಗೆ.
ಹೌದು, ಇಲ್ಲಿ ಪಾಲ್ಸ್ದಾಗ ಹಾರಿ ಸಾಯಿ
ಏ
ಹತ್ತು ಬಿಡ ಒಮ್ಮೆ.
ಇನ್ ನೀವು ಹಾಗ ಮಾತಾಡತ್ತೀರಲ್ರಿ ಮತ್ತು ಮನ ಏನಿದೆ
ಮೇಡಮ್ ನಿಮ್ಗೆ ತಿಳಿ ಹಾರಿ ಅಲ್ಲ ಕಪ್ರಿದ. ಸರಸ್ವತಿಗೆ ಒಂದು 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 ಲವರ್ಗ ಎರಡು ಕೂಡಿ ಇದನ್ನ ಮಾಡತಾನಂದ್ರ ಹಂಗ ಆಗೋದಿಲ್ಲ ಅದ.
ಅಲ್ಲ, ನಾವು ಇಬ್ಬರು ತಿಳಿಸಿ ಹೇಳೋನಲ್ಲ, ನೀವು ಹಂಗ ಮಾಡ್ರ.
ಟೆನ್ಷನ್ ಆಕೈತಿ ನನಗೆ. ಏನು ತಿಳಿಸಿ ಹೇಳ್ತೀನಿ ಅಂತ ಅವ್ರಿಗೆ ಬಿಟ್ಟು ಭಾಳ ಶಕ್ತಿ ಇಲ್ಲತ್ತ. ಅಕ್ಕಿಯಾಗಿ ಇವಾಗ ಪ್ರಪೋಸ್ ಮಾಡಿ ಬಿಟ್ಟಿಲ್ಲ ಆಕೆ.
ತಮ್ಮ ಬಾಳ ವಿಚಾರ ಮಾಡ, ಜೀವನ ಮುಂದ್ ದೊಡ್ಡದೈತಿ.
ಇಲ್ಲಕ್ಕ.
ಇವತ್ ಈಕಿ ನಾಳೆ ಇನ್ನು ಬಕ್ಕಿ ಕೈ ಕೊಟ್ಕೊಂತ ಹೋಗ್ತಿರ್ತಾರ.
ಏ ಎಷ್ಟು ಮಂದಿ ನಿನ್ನಂತ ದೊಡ್ಡ ದೊಡ್ಡ ಕಲಾಕಾರ ಹಾಳಾಗಿ ಹೋಗ್ಯಾರೋ, ನೀವು ಒಬ್ಬ ಒಳ್ಳೆ ಕಲಾವಿದಕ್ಕೆ ನನ್ನ ಟೀಮಿನೊಳಗೆ ತಿಳ್ಕೊಂಡಿಲ್ಲೋ. ಏ
ನೀ ಈ ತರ ಮಾಡ್ತಿ ಅಂತ ನನಗೆ ಗೊತ್ತಿದ್ರಿಕಿಲ್ಲ. ನನ್ನ ತಮ್ಮ ಹೆಂಗಿರ್ಬೇಕು ನೀ?
ಎಲ್ಲಿ ಯಾರಿಗೇನು ಹೇಳೋಂಗಿಲ್ಲಪ್ಪಿ, ಯಾರಿಗೇನು ಹೇಳೋಂಗಿಲ್ಲ, ಯಾರಿಗೇನು ಹೇಳೋಂಗಿಲ್ಲ. ನಮ್ಮ ಮಾತು ಅವ್ರ ಮನ್ಸಿಗೂ ಬರಂಗಿಲ್ಲ.
ಇಲ್ಲ ಅಕ್ಕ, ನನಗೆ ಒಂದು ಮಾತಂದಳ ಯಾರೋ ಆಕಿ ಫ್ರೆಂಡ್ ಚೈತ್ರ ಅಂತ ಆಕಿ ಹೇಳಿದ್ರಂತ, ಕಲಾವಿದ ಅಂದ್ರೆ ನೀವು ಹಂಗೆ ಆರ್ಟಿಸ್ಟ್ಗಳು ಸರಿ ಇರೋದಿಲ್ಲ, ಸೆಲೆಬ್ರಿಟಿ ಹಂಗೆ ಇರ್ತಾರೆ ಹಿಂಗೆ ಇರ್ತಾರೆ ಅಂತ ಹೇಳಿದ್ರಂತ.
ಹಾ,
ಅವ್ರ ಮಾತು ಕೇಳಿ ಮಾಲಾಶ್ರೀ ಅಂತ ಕೆಲ ನನಗೂ ಗೊತ್ತೈತಿ.
ಅದನ್ನ ನೀ ನಂಬ್ಕೊಂಡ್ ಕೂತಿ.
ಆಕಿ ಮಾತು ಕೇಳಿ ಈಗ ಕೇಳಿದಳ, ಬಟ್ ಅದ ನನಗೆ ಕೆಟ್ಟ ಅನ್ನಿಸ್ತ. ಅಕ್ಕ, ಈಗ ನಿಮ್ಮ ಗಂಡ ಸತ್ತು ನಿನಗೆ ಎಷ್ಟು ಒಂದು 7 ವರ್ಷ ಆತ?
8 ವರ್ಷ ಆತ ತಮ್ಮ.
ನಿನ್ನ 3 ಮಕ್ಳು ಅದಾವಕ್ಕ. 3 ಮಕ್ಕಳು ನೀ ಸಾಕ್ಬೇಕಾಗಿದ್ರ ಗ್ಲಾಮರ್ ಐತಕ್ಕ, ನೋಡಕ್ ಚಂದದಿ, ಅಡ್ಡ ದಾರಿ ಹಿಡಿದ್ರೆ ಕೋಟಿ ಗಂಟೆ ದುಡಿಬೋದಾಗಿತ್ತಲ್ಲ. ಮತ್ತು ಈ ಕಲೆಗೆ ಬಂದು ಆ್ಯಕ್ಟಿಂಗ್ ಮಾಡಿ ಇಲ್ಲಿ ನಾವು ಕೊಡೋ 500 1000 ತೊಗೊಂಡು ಹೋಗಿ 3 ಮಕ್ಕಳನ್ನ ಸಾಕುಲ್ಲಕ್ಕ ನೀನು. ಅಂದ್ರೆ ನಾವು ಕಲಾವಿದ್ರಂದ್ರೆ ಅವ್ರ ದೃಷ್ಟಿಯಾಗ ನಾವು ಸುಳ್ಯಾರ ಅಂತ ತಿಳ್ಕೊಂಡ್ರೆ ನಮ್ಮನ್ನ.
ಏಯ್
ತಿಳ್ಕೊಳ್ಳೋರ್ ಏನ್ ತಮ್ಮ, ರಗಡ್ ತಿಳ್ಕೊತಾರ.
ನಿನಗ ಎಲ್ಲೊಳ್ಳೆ ಅಡ್ಡ ದಾರಿ ಅಡ್ಡ ದಾರಿ ಎಲ್ಲೊಳ್ಳೆ ಅಡ್ಡ ದಾರಿ ಹಿಡ್ದಳಂದ್ರ ಆಕೆ ಇಟ್ಟೊತ್ತಿಗೆ ಬಿಲ್ಡಿಂಗ್ ಸ್ವಂತ ಬಿಲ್ಡಿಂಗ್ ಮನ್ಯಾಗ ಇರ್ತಾಳೆ ಆಕೆ. ಯಾವಕ್ಕಿ ಮಾತು ಹೇಳಿ ಯಾವಕ್ಕಿ ಹೇಳತ್ತಕಿಗೆ
ಆಕಿ ಫ್ರೆಂಡ್ ಚೈತ್ರ ಅಂತಾನ.
ಆಕಿ ನಾವು ಹಿರದವಳ ಮಾತು ನನ್ನ ತಲೆ ಕೆಡಿಸ್ಕೊತ ಮಾತ. ಕಲಾವಿದ್ರಂದ್ರೆ ಏನ?
ಎಂತ ಹುಡುಗನ್ ಮಿಸ್ ಮಾಡ್ಕೊಂಡಂತ ಇವತ್ತಲ್ಲ ನಾಳೆ ಆಕಿಗೆ ಬುದ್ಧಿ ಬರ್ತೈತಿ. ಅಂತವ್ರ ಮುಂದೆ ಬೆಳೆದು ತೋರಿಸು ತಮ್ಮನೇ.
ಏ ನಾವು ಕಲಾವಿದ್ರಂದ್ರ ಹಾದ್ಯಾಗ ಬಿದ್ದಿದ್ದು ಬಾಳಿ ಸೇಪಿ ನಾವು ಯಾವ ಬೇಕಾದ್ರೆ ತುಳಿದು ಹೋಗಿಬಿಡ್ತಾನೆ. ತುಳ್ಸ್ಕೋ.
ಕಲೆಗೆ ಬೆಲೆ ಐತಿ, ಕಲಾವಿದರಿಗೆ ಬೆಲೆ ಇಲ್ಲ. ತಮ್ಮ, ನೀನ ದೊಡ್ಡ ಮಟ್ಟದಾಗ ನಾನು ನೋಡ್ಬೇಕನ್ನೋ ಆಸೆ ಐತಿ. ನೀ ಬೆಳೆತೀಯ ಇಲ್ಲ? ಆ ತಾಯಿಗ್ ಗೌರವ ಕೊಡ, ಸರಸ್ವತಿ ಗೌರವ ಕೊಡ.
ಹಾಂ,
ನನ್ನ ಕನಸು ನುಚ್ಚು ನೂರು ಮಾಡಿದಲ್ಲೋ. ಒಂದು ಒಳ್ಳೆ ಆಕ್ಟರ್ ಅದಾರ ನನ್ನ ಟೀಮಿದಾಗ ತಿಳ್ಕೊಂಡು ಕೂತೀನಿ ನಾನು. ನನ್ನ ಕನಸೆಲ್ಲ ನುಚ್ಚು ನೂರು ಮಾಡಿಬಿಟ್ಟಲ್ಲೋ.
ಇಲ್ಲ
ಅಂದ್ರ ನೀನು ಸಣ್ಣಾಗಿರ್ತಿಂದ ನಿನ್ನ ಅಪ್ಕೊಂಡ ನಾ ತಮ್ಮ ತಮ್ಮ ಅಂತ ಬಂದಿಲ್ಲ, ನಾನು ತೆಗೆದು ಹಾರಿಸಿದೆ. 3 ದಿನದಾಕಿ ಬಂದಳು ನಿನಗೆ.
ಇಲ್ಲ, ನನ್ನ ತಮ್ಮ ಎಂದೂ ಮೋಸ ಮಾಡೋದಿಲ್ಲ. ನೀವು ಈ ಮಾತು ಅನ್ನಕೋಬೇಡ್ರಿ, ನಮ್ಮ ತಮ್ಮ ಎಂದೂ ಮೋಸ ಮಾಡೋದಿಲ್ಲ. ಕಲೆಕ ಬೆಲೆ ಕೊಟ್ಟು ಒಂದು ದೊಡ್ಡ ಚಲೋ ಕಲಾವಿದ ಅನ್ಸ್ಕೊಂಡ ನಾವು. ಆ ನಂಬಿಕೆ ನನಗೈತಿ. ತಮ್ಮ, ಏನ್ ಹೇಳ್ತಿ ಈ ಮಾತ?
ಆದ್ರೂ ಅಕ್ಕ ಆಕಿನ ಬಿಟ್ಟು ಬದುಕೋ ಶಕ್ತಿ ನನಗಿಲ್ಲ
ಆಯ್ತಾಯ್ತು ಆಯ್ತಾಯ್ತು, ಆಕಿನ ಬಿಟ್ಟು ಬದಕ್ ಬೇಡ ಒಟ್ಟನೆ. ಏನ ಆಕಿ ಇನ್ನೊಬ್ಬ ಜೋಡಿ ಹೋಗಿ ಅಲ್ಲಿ ಸರ್ಸಾಡ್ತಿರ್ತಾಳ, ನೀ ಹೋಗಿ ಅಲ್ಲಿ ಊರ್ಲ್ ಹಾಕೋ, ಅದ ಅಲ್ಲಿ ಹಾಕೋ ಅಲ್ಲಿ.
ಏನ್ ಮಾತ್
ಆಕಿ ಏ ನೀ ಸುಮ್ಕೊಂಡ್ರ. ಆಕಿ ಇನ್ನೊಬ್ಬ ಜೋಡಿ ಪಿಕ್ಚರ್ ನೋಡ್ತಿರ್ತಾಳ, ನೀ ಹೋಗಿ ಅಲ್ಲಿ ಪಾಲ್ಸ್ ಬೇಳ. ಆಕೆ ಇನ್ನೊಬ್ಬನ ಜೋಡಿ ಲವ್ ಮಾಡ್ಕೋತ ಕಂಟ್ಯಾಗ ಸೇರ್ತಾಳ. ಏನ ಮನ್ಯಾಗ ಹೋಗಿ ಉರ್ಲ್ ಹಾಕೋ ಪ್ಯಾನಿನಿ.
ನೋಡು, ನಿಂದ ಆದರ್ಶ ಆದ ಒಂದ ಚಲೋ ಬದುಕು ಕಟ್ಕೋ. ಇದು ಬಿಡು, ಪ್ರೀತಿ ಪ್ರೇಮ ಕ್ಷಣಿಕ ಇದೆಲ್ಲ.
ಏ ಆ ಹೊಲಸ್ ಹೆಂಗ್ಸನ್ ಮಾತೇನು ಕೇಳ್ತಿಲ್ಲ. ಏ ಕಲಾ ಅಂದ್ರೆ ಏನು ತಿಳ್ಕೊಂಡಿ? ಅದನ್ನ ಪ್ರತಿಯೊಬ್ಬರಿಗೆ ಬರುವಂತ ವಸ್ತು ಅಂತ ತಿಳ್ಕೊಂಡೇನ? ಎಲ್ಲಿಗೋರ ಒಬ್ಬ ಆರಿಸಿ ಕೈ ಕೈ ಮಾಡಿ ಕರಿತಾಳ. ಹೋಗ ಎಂಥವ್ರು ನೌಕರಿಯಾರು ಎರಡು ಸಿಗ್ತಾರ. ಹಂಗಲ್ಲ 108 ಮಂದಿ ಗಂಟು ಬಿದ್ದಿರಲ್ಲ, ಅವಾಗ ಹಿಂಗೆ ಮಾಡ್ಬೇಕಾಗಿತ್ತು ನೀನ?
ಅದ ಹೇಳ್ರಿ ಅವ್ರಿಗೆ.
ಅವಾಗ ಮಾಡ್ಬೇಕಾಗಿತ್ತು.
ಅದೆಲ್ಲ ಬಿಡ್ರಿ, ಒಂದ್ ತೀರ್ಮಾನಕ್ಕೆ ಬರ್ನು. ಈಗ ನಿನಗ ಅಕ್ಕಿ ಬೇಕೋ ಏನ್ ಕಲೆ ಬೇಕೋ ಅಷ್ಟ್ ಹೇಳ್ಬಿಡ್ನಿ.
ಅಕ್ಕ. ತಪ್ಪು ತಿಳ್ಕೊಬೇಡ, ನನಗೆ ಆಕಿನ ಬಿಟ್ಟು ಇರೋಕ್ಕಾಗಲ್ತ ಅದಕ್ಕೆ.
ಅಕ್ಕೆ ಬೇಕು ನಿನಗ?
ಹ್ಞೂ ಹ್ಞೂ ಅಕ್ಕ.
ಇಷ್ಟು ಹೇಳಿದ್ರು ಅಕ್ಕೆ ಬೇಕನ್ನತ್ತಿದ್ದೀನಿ, ಬುದ್ಧಿ ಹೇಳಿಟ್ಟಿದ್ದೀನಿ.
ಇಷ್ಟು ಜನರೊಳಗ ಅಲ್ಲಿ ನಿಂತು ಸೆಲ್ಫಿ ತಕೋ, ಇಲ್ಲಿ ನಿಂತು ಸೆಲ್ಫಿ ತಕೋ ಅಂತಾರಲ್ಲ, ಅದನ್ನ ಆಯ್ಕೆ ಮಾಡಿದವ. ನಿನ್ನ ಹೆಸರು ಕಲೆಯಿಂದ ಆಗಿತ್ತು, ಆಕೆಯಿಂದ ಆಗಿತ್ತು?
ಕಲೆ
ಹಂಗಲ್ಲ, ಏನ ನೀ ದೊಡ್ಡ ಕಲಾವಿದ ಆದ್ರೂ ಇನ್ನ ಇಂಥವ್ರ ಸಾವಿರ ಹುಡುಗಿಯಾರ ಬೆನ್ನ ಹತ್ತಾರ. ಬರೀ ನೀ ಹಿಂಗ ಮಾಡ್ಕೋತ ಹೋಗ. ನೀ ನಿಮ್ಮ ಅಪ್ಪನ ಮಗನಾಗಿದ್ದಂದ್ರ ಏನ, ನಿನ್ನ ಕಲಾದೇವಿ ಮ್ಯಾಲ ಭಾಳ ಪ್ರೀತಿ ಇತ್ತಂದ್ರ ಏನ, ನಿನಗ ಕಲೆ ಬೇಕೋ ಏನಾಕಿ ಮಾಲಾಶ್ರೀ ಬೇಕು? ಇಷ್ಟು ನಾನು ಹೇಳ್ಬಿಡು ಸಾಕು ಸಾಕು. ನಾವು ಹೋಗಿಬಿಡ್ತೀವಿ ನಮ್ಮ ಪಾಡಿಗೆ.
ಅಷ್ಟ ನಾವು ನಮ್ಮ ಪಾಡಿಗೆ ಹೋಗ್ಬಿಡ್ತೇವೆ.
ನಿನ್ನ ಪಾಡಿಗೆ ನೀವು ಹೋಗ, ಹಾಳಾಗಿ ಹೋಗ, ನಮ್ಮ ಪಾಡಿಗೆ ನಾವು ಹೋಗು.
ಬೇಡಣ್ಣ, ನಾನು ಜೀವನದಾಗ ಏನೋ ತಿಳಿಲಾರ್ದ ತಪ್ಪು ಮಾಡಿದನು. ಆಕಿಗೆ ನನ್ನ ಮೇಲೆ ಪ್ರೀತಿ ಇಲ್ಲ ಅಂದ್ರೆ ನಾ ಯಾಕೆ ಆಕಿನ ಇಷ್ಟಪಡ್ಬೇಕು? ಹೌದಲ್ಲ, ನನ್ನ ಕಲೆಯಿಂದ ಆಕಿ ನಾನು ಹಿಂದೆ ಬಿದ್ದಿದ್ದಲ್ಲ, ಇನ್ನೂ ಬೆಳೆದು ತೋರ್ಸೋಣ. ಆಕಿ ಮುಂದೆ ನಿಂತು ಬೆಳಿತೀನ. ಆಕಿ ಇಷ್ಟ ಆಕೆ ಅನ್ಬೇಕು ಜೀವನದಾಗ ಇಂಥ ಒಬ್ಬ ವ್ಯಕ್ತಿನ ಕಳ್ಕೊಂಡಿಲ್ಲ ಅಂತ ಪ್ರತಿ ದಿವ್ಸನೂ ಮರಗಬೇಕಣ್ಣ, ಹಂಗೆ ಬೆಳಿತಾನ.
ನಿಜ ನಾ ಹೇಳುದನ್ನು ಅದೇ ಅಪ್ಪ ನಿನಗ.
ಅದಕ್ಕಾಗಿ ಅಪ್ಪಿ
ಕಲಿಯೋದಕ್ಕಿಂತ ದೊಡ್ಡದು ಯಾವುದು ಇಲ್ಲಿ ಜೀವನದಾಗ. ಹಾಂ, ನಾ ಏನು ಸ್ವಲ್ಪ ಬಿರುಸು ಮಾತಾಡ್ತಾನೋ, ನನ್ನ ಕ್ಷಮ ಮಾಡಿಬಿಡು.
ಆಯ್ತು, ನಾ ಬೆಳಿತಾನ.
ಕಲಿಯಕ್ಕಿಂತ ದೊಡ್ಡದು ಯಾವುದಿಲ್ಲ. ಯಾಕೆ ಹೇಳೇನ, ಈಗ ಡಾಕ್ಟರ್ ರಾಜ್ಕುಮಾರ್ ಇದ್ದ, ಸಾವಿರ ಎಲ್ಲ ಲಕ್ಷ ಗಂಟ್ಲೆ ಹುಡುಗ್ಯಾರ ಅವ್ನ ಹಿಂದೆ ಬೀಳ್ತಾರೆ. ಅವ್ನು ನೋಡ್ತಿದ್ದೇನೆ ಹೊಳ್ಳಿ ಕಲಾಕ್ಷೇತ್ರದೊಳಗೆ ಇಳಿಯೋಳು ಹುಡುಗ್ಯಾರ ಬೆನ್ನ ಹತ್ತಿ ಯಾವ ಹೊಕ್ಕಲ್ಲ, ಅವ್ ಬೆಳ್ಯಾಕ ಸಾಧ್ಯ ಇಲ್ಲ ತಮ್ಮ.
ಇಲ್ಲಣ್ಣ, ನನ್ನ ಜೀವನದಾಗ ಒಂದು ತಪ್ಪು ಮಾಡಿ ಮಾಡಬಾರ್ದಾಗಿತ್ತು. ಇನ್ನು ಜೀವನದಾಗ ಯಾವತ್ತೂ ತಪ್ಪು ಮಾಡೋದಿಲ್ಲ,
ಉರ್ದು ಬೆಳುವಂಗ ಬೆಳೆದು ತೋರ್ಸ.
ಬೆಳಿತಾನಣ್ಣ.
ಹಾ, ಉರ್ದು ಬೆಳಿಬೇಕು ಹಂಗ ಬೆಳೆದು ತೋರ್ಸ.
ಆಕಿ ಮುಂದೆ ಬೆಳೆದು ತೋರಿಸ್ನಿ.
ನಿತ್ತಲ್ಲೇ ಉರಿ ಹತ್ಬೇಕು ಹಂಗ ಬೆಳೆದು ತೋರ್ಸ.
ಹಾ,
ಆಯ್ತಣ್ಣ,
ಹಾ,
ಆತ ನನ್ನ ತಮ್ಮ ಒಂದೇನೋ ಅಚೀವ್ ಮಾಡಿದಾನು, ಏನೋ ಬೆಳೆದಾನು ಅಂತ ನನಗೂ ಖುಷಿ ಆಗ್ತೈತಿ,
ಮತ್ತ ಅವಾಗ ನನ್ನ ತಮ್ಮತ್ ನನಗೆ ಹೇಳ್ಕೊಳಕ ಒಂದು ಹೆಮ್ಮೆ ಆಕತ್ ನನಗೆ. ಅಲ್ಲಿ ಹೊಂಟ ನೋಡ್ದ ನಮ್ಮ ತಮ್ಮ ತೋರಿಸ್ತಾನ ಅವಾಗ.
ಬಾಳ ಹೆಮ್ಮೆ ಆಗ್ತೈತಿ.
ಆಯ್ತಣ್ಣ, ನಡ್ರಿ ಹೋಗೋಣ, ಶೂಟಿಂಗ್ ಹೋಗೋಣ.
ಏನ ಅದನ್ನ ತಲೆ ಏನ್ ತೆಗೆದು ಬಿಡಪ್ಪಪ್ಪ. ಹಾ, ಈಗ ಸದ್ಯ ಸೂಟ್ ಐತಿ, ಮೊನ್ನೆ ಉಳ್ದತ್ಲ ಅದ ಡ್ರೆಸ್ ಹಾಕೊಂಡ್ ನೋಡ್ದ ಇಲ್ಲಿ.
ಹಾಂ ಆಯ್ತು, ಹಾಂ
ಇದೆಯಲ್ಲ ತಲಾಗಿನ್ ತೆಗಿತಿಲ್ಲ, ನಗು
ಹ್ಮ್,
ತೆಗಿತನಕ್ಕ.
ನಗು ಸ್ವಲ್ಪ ನಗು.
ಆಯ್ತಕ್ಕ.
ಓಕೆ ಬಾ, ಎಲ್ಲ ಹೇಳಿ ಹೇಳ, ಹಂಗೆಲ್ಲ ಮಾಡಬಾರ್ದ ಏನ.